Hi, hello, good morning. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನಂತೂ ವೀಡಿಯೋಗಳನ್ನ ಮಾಡಿ ತುಂಬ ದಿನ ಆಗೋಗ್ಬಿಟ್ಟಿತ್ತು. ಮಕ್ಕಳಿಗೆಲ್ಲ ಕ್ರಿಸ್ಮಸ್ ಹಾಲಿಡೇಸ್ ಇತ್ತಲ್ಲ, ಹಾಗಾಗಿ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ನ ಮಾಡ್ತಾಯಿದ್ವಿ. ಮತ್ತು ರಜೆ ಇದ್ದಿದ್ದರಿಂದ ಊರಿಂದ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನನ್ನ ಅಕ್ಕ, ನನ್ನ ಅಕ್ಕನ ಮಕ್ಳುಗಳು, ನನ್ನ ಅತ್ತೆ ಮಕ್ಕಳು ಎಲ್ಲರೂ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ನ ಮಾಡಿದ್ವಿ. ಒಂದು ಎರಡು ಕಡೆ ಟ್ರಿಪ್ ಕೂಡ ಹೋಗ್ಬಿಟ್ಟು ಬಂದ್ವಿ. ಆ ಟ್ರಿಪ್ ವೀಡಿಯೋನ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಎಲ್ಲಿಗೆ ಹೋಗಿದ್ವಿ, ಯಾರ್ಯಾರು ಹೋಗಿದ್ವಿ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹೋಗಿರೋ ಟ್ರಿಪ್ಪು ಪ್ಲೇಸ್ ನನಗೆ ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಆಸೆ ಇತ್ತು, ಬಟ್ ಒಂದು ಸಲನೂ ಹೋಗೋಕ್ಕಾಗೇ ಇರಲಿಲ್ಲ. ಸೊ ಈ ಸಲ ರಜೆ ಇದ್ದಿದ್ದರಿಂದ, ಊರಿಂದ ಎಲ್ಲ ಮನೇಲೇ ಬಂದಿದ್ದರಿಂದ ಅಮ್ಮ ಎಲ್ಲ ಬಂದಿದ್ದರು. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಡಿಸೈಡ್ ಮಾಡಿಕೊಂಡು ಟ್ರಿಪ್ಪಿಗೆ ಕೂಡ ಹೋಗಿ ಬಂದ್ವಿ. ಹಾಗಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಟ್ರಿಪ್ಗೆ ಹೋಗಿದ್ದ ವೀಡಿಯೋಗಳನ್ನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಒನ್ ಬೈ ಒನ್ ನಿಮ್ಮ ಜೊತೆ ಆದಷ್ಟು ಬೇಗನೆ ಶೇರ್ ಮಾಡ್ತೀನಿ. ಇವತ್ತು ಭಾನುವಾರ, ಭಾನುವಾರದ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ನ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ದೇವ್ರ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ತುಂಬ ಜನ ಇದ್ದಾಗ ಈ ಎಲ್ಲ ಕೆಲಸಗಳು ಪರ್ಫೆಕ್ಟಾಗಿ ಆಗೋದೇ ಇಲ್ಲ ಟೈಮಿಗೆ ಸರಿಯಾಗಿ. ಯಾಕಂದರೆ ತುಂಬ ಜನ ಇರ್ತಾರಲ್ವ, ಬರೋದೇ ಅಪರೂಪ ಆಗಿರೋದ್ರಿಂದ ಏ ಕುತ್ಕೊಂಡು ಮಾತಾಡೋಣ ಸ್ವಲ್ಪ ಹೊತ್ತು, ಆಮೇಲೆ ಕೆಲಸ ಮಾಡೋಣ ಅನ್ನೋ ಥರನೇ ಆಗ್ತಿರುತ್ತೆ. ಮತ್ತು ವೀಡಿಯೋ ಮಾಡೋಕ್ಕೂ ಮನಸ್ಸೇ ಬರೋದಿಲ್ಲ, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತಲೇ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ನಾನು ಕೂಡ ವೀಡಿಯೋಗಳನ್ನೆಲ್ಲ ಏನು ಮಾಡ್ಕೊಳ್ಳೋಕೆ ಹೋಗಿರಲಿಲ್ಲ. ಅವರೆಲ್ಲ ಊರಿಗೆ ಹೋದ್ಮೇಲೆ ನಾನು ವೀಡಿಯೋಗಳನ್ನ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಅವರೆಲ್ಲ ಇದ್ದಾಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸೋದು ಇಲ್ಲ. ಮತ್ತು ನಾನು ವೀಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗೋದು ಇಲ್ಲ, ಅವ್ರಿಗೂ ಬೋರ್ ಆಗುತ್ತೆ, ಬೇಜಾರಾಗತ್ತೆ. ಅವರು ರಜಾನ ತುಂಬ ಚೆನ್ನಾಗಿ ಕಳಿಬೇಕು, ಫ್ರೀಯಾಗಿ ಕಳಿಬೇಕು, ಎಂಜಾಯ್ ಮಾಡ್ಕೊಂಡು ಕಳಿಬೇಕು ಅಂತ ಅಂದ್ಕೊಂಡು ಬಂದಿರ್ತಾರೆ. ನಾನು ಅದ್ರ ಮಧ್ಯದಲ್ಲಿ ವೀಡಿಯೋ ಮಾಡಿಕೊಂಡು ಅವ್ರ ಕಡೆ ಗಮನ ಕೊಡದೆ ನಾನು ವೀಡಿಯೋ ಎಡಿಟಿಂಗು, ವೀಡಿಯೋ ಮಾಡೋದು ಇದರಲ್ಲೇ ಕೂತಿದ್ರೆ ಅವ್ರಿಗೂ ಬೋರ್ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನ ವೀಡಿಯೋಗಳನ್ನ ಸ್ಟಾಪ್ ಮಾಡಿದ್ದೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಯ್ತು ಅನಿಸುತ್ತೆ ನಾನು ವೀಡಿಯೋಗಳನ್ನ ಸ್ಟಾಪ್ ಮಾಡಿ. ಸೊ ಈಗ ಅವರೆಲ್ಲ ಊರಿಗೆ ಹೋದ್ಮೇಲೆ ಮತ್ತೆ ವೀಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವೀಡಿಯೋಗಳನ್ನ ನೋಡಿ, ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆನ ಮಾಡ್ಕೋತಾ ಇದ್ದೀನಿ. ನನಗೆ ಅಷ್ಟೊಂದು ನೀಟಾಗಿ ರಂಗೋಲಿನ ಹಾಕೋಕೆ ಬರೋದಿಲ್ಲ. ಸೊ ನನಗೆ ಹೇಗೆ ಬರುತ್ತೋ, ನಾನು ರೆಗ್ಯುಲರಾಗಿ ಹೇಗೆ ಹಾಕ್ತೀನೋ ಹಾಗೇ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋಗಳೆಲ್ಲ ಹೇಗೆ ಬರ್ತಿದೆ, ಚೆನ್ನಾಗಿ ಬರ್ತಿದೆಯಾ ಇಲ್ವಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಚೆನ್ನಾಗಿ ಬರ್ತಿಲ್ಲ ಅಂದರೆ ನಾನು ಎಲ್ಲಿ ಇಂಪ್ರೂವ್ ಮಾಡ್ಕೋಬೇಕು, ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅಂತ ನೀವು ಹೇಳಿದ್ರೆ ನನಗೂ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ನೋಡ್ತಿರೋರು ನೀವೇ ಅಲ್ವಾ, ನಾವು ವೀಡಿಯೋ ಮಾಡೋದು ನಮಗೆ ಚೆನ್ನಾಗೇ ಇದೆ ಅಂತ ಅನ್ನಿಸ್ತಿರುತ್ತೆ. ಬಟ್ ನೋಡೋರು ನೀವಾಗಿರೋದ್ರಿಂದ ಅದರಲ್ಲಿ ಎಲ್ಲಿ ತಪ್ಪಿದೆ ಅಂತ ನಿಮಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ತಪ್ಪೇನಾದರೂ ಇದ್ದರೆ ಖಂಡಿತವಾಗ್ಲೂ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಸರಿ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡೋ ಪ್ರಯತ್ನನ ಮಾಡ್ತೀನಿ. ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಸ್ನಾನ ಆದ ನಂತರ ಯಾವುದಾದ್ರೂ ಒಂದು ಕ್ರೀಮ್ನ ಫೇಸ್ಗೆ, ಹ್ಯಾಂಡ್ಸ್ಗೆ ಎಲ್ಲ ಅಪ್ಲೈ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ನಾವು ಹಾಟ್ ವಾಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದಿರೋದ್ರಿಂದ ಸ್ಕಿನ್ ತುಂಬಾ ಡ್ರೈ ಆಗಿರುತ್ತೆ. ನಾವು ಅದಕ್ಕೆ ಏನಾದರೂ ಒಂದು ಕ್ರೀಮ್ನ, ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದಾಗ ಸ್ಕಿನ್ ಸ್ವಲ್ಪ ಸಾಫ್ಟ್ ಆಗುತ್ತೆ, ಹಾರ್ಡ್ನೆಸ್ ಸ್ವಲ್ಪ ಕಮ್ಮಿ ಆಗುತ್ತೆ, ಸ್ಕಿನ್ ಹೆಲ್ತಿಯಾಗಿ ಗ್ಲೋಯಿಂಗಾಗಿ ಕಾಣಿಸುತ್ತೆ. ಎಲ್ಲರೂ ಅಷ್ಟೇ ಸ್ನಾನ ಮಾಡಿದ ತಕ್ಷಣ ಅಥವಾ ಫೇಸ್ ವಾಶ್ ಮಾಡಿದ ತಕ್ಷಣ ಯಾವುದಾದ್ರೂ ನಿಮ್ಗಿಷ್ಟ ಬಂದಿರುವಂಥ ಕ್ರೀಮ್ಗಳನ್ನ ಹಚ್ಚೋದ್ರಿಂದ ಸ್ಕಿನ್ ಹೆಲ್ತಿಯಾಗಿರುತ್ತೆ ಮತ್ತು ಗ್ಲೋಯಿಂಗಾಗಿ ಕಾಣಿಸುತ್ತೆ ಅಂತ. ನನಗೆ ಇದು ಡಾಕ್ಟರ್ ಸಜೆಸ್ಟ್ ಮಾಡಿರೋ ಕ್ರೀಮ್, ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀನಿ. ಇದು ಮಾಯ್ಶ್ಚರೈಸ್ ಆಗು ವರ್ಕ್ ಆಗುತ್ತೆ ಮತ್ತು ಡೇ ಕ್ರೀಮ್ ಥರನೂ ಯೂಸ್ ಮಾಡ್ಬೋದು. ತುಂಬಾ ಥಿಕ್ನೆಸ್ ಅಂತ ಏನಿಲ್ಲ, ಇದು ತುಂಬಾ ತೆಳು ಇದೆ, ತುಂಬಾ ಕ್ರೀಮ್ ಟೆಕ್ಸ್ಚರ್ ನೋಡಿದ್ರೆ ನೀವು ಗೊತ್ತಾಗ್ತಿರುತ್ತೆ, ತುಂಬಾ ಚೆನ್ನಾಗಿದೆ. ನನ್ನ ಸ್ಕಿನ್ಗಂತೂ ತುಂಬಾ ಚೆನ್ನಾಗಿ ಸೂಟ್ ಆಗಿದೆ. ಇದು ಯಾವುದೇ ಥರ ಪ್ರಮೋಷನ್ ವೀಡಿಯೋ ಅಲ್ಲ, ನನಗೆ ಇಷ್ಟ ಆಯಿತು, ಸೊ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲ ಕ್ರೀಮ್ಗಳು ಎಲ್ಲರಿಗೂ ಸೂಟ್ ಆಗೋದಿಲ್ಲ, ನಿಮಗೆ ಸ್ಕಿನ್ ಅನುಗುಣವಾಗಿ ಅದು ಸೂಟ್ ಆಗುತ್ತೆ. ಅದು ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ ನೀವು ಡಿಸೈಡ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಒಂದೇ ಕ್ರೀಮ್ನ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಹೆಲ್ತಿಯಾಗಿ ಕೂಡ ಇರುತ್ತೆ. ನಾವು ಪದೇ ಪದೇ ಕ್ರೀಮ್ಗಳನ್ನ ಚೇಂಜ್ ಮಾಡ್ತಾಯಿದ್ರೆ ಸ್ಕಿನ್ ಅದನ್ನು ಅಬ್ಸರ್ವ್ ಮಾಡೋದಿಲ್ಲ. ಯಾಕಂದರೆ ನೀವು ಒನ್ ಮಂತ್ ಈ ಕ್ರೀಮ್ ಹಚ್ಚಿ ಇದರಿಂದ ಏನೂ ವರ್ಕ್ ಆಗ್ತಿಲ್ಲ, ನಾವು ಬೇರೆ ಕ್ರೀಮ್ ಹಚ್ತೀವಿ ಅಂದರೆ ಯಾವುದ್ರದ್ದು ಬೆನಿಫಿಟ್ ಕೂಡ ಸಿಗೋದಿಲ್ಲ ನಮಗೆ. ನಾವು ಒಂದು ಕ್ರೀಮ್ನ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾಯಿದ್ರೆ ಅದ್ರ ಬೆನಿಫಿಟ್ ಕೂಡ ಸಿಗುತ್ತೆ, ಸ್ಕಿನ್ ಅದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ಕ್ರೀಮ್ ಆಗಿರ್ಬೋದು, ಟ್ರೀಟ್ಮೆಂಟ್ ಆಗಿರ್ಬೋದು, ಹೋಮ್ ಮೇಡ್ ಕ್ರೀಮ್ಗಳಾಗಿರ್ಬೋದು ಅಥವಾ ಹೋಮ್ ಟ್ರೀಟ್ಮೆಂಟ್ಗಳಾಗಿರ್ಬೋದು, ಯಾವುದನ್ನೇ ಆಗಲಿ ನಾವು ಸ್ವಲ್ಪ ಕಂಟಿನ್ಯೂಸ್ ಆಗಿ ಮಾಡಿ ಅದಕ್ಕೆ ಟೈಮ್ ಕೊಡಬೇಕು. ನಮ್ಮ ಸ್ಕಿನ್ ಅದಕ್ಕೆ ಹೊಂದ್ಕೊಳ್ಳೋವಷ್ಟು ಟೈಮ್ ಕೊಟ್ಟರೆ ನಮ್ಗೆ ಅದ್ರ ಬೆನಿಫಿಟ್ ಏನಂತ ಗೊತ್ತಾಗತ್ತೆ. ಸ್ಕಿನ್ ಕೇರ್ನೆಲ್ಲ ಮುಗಿಸಿದ್ದಾದಮೇಲೆ ಇವಾಗ ನಾನು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನಾನು ಬೆಳಗ್ಗೆ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ತಿಂಡಿಗೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಮಾಡಿದ್ರೆ ಹಾಗಲಕಾಯಿ ಪಲ್ಯ ಕಹಿ ಅಂತ ಅನ್ನಿಸ್ತಿದ್ಯಾ? ಆದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಯಾವುದೇ ಕಾರಣಕ್ಕೂ ಹಾಗಲಕಾಯಿ ಪಲ್ಯ ಕಹಿ ಬರೋದೇ ಇಲ್ಲ. ಆಮೇಲೆ ಇದನ್ನು ತಿನ್ನೋರ್ಗು ಅಷ್ಟೇ, ಇದು ಹಾಗಲಕಾಯಿ ಪಲ್ಯನ ಅಂತ ಅವ್ರಿಗೆ ಡೌಟ್ ಆಗಬೇಕು. ಯಾಕಂದರೆ ಅದ್ರಲ್ಲಿ ಒಂದು ಚೂರು ಕಹಿ ಅಂಶ ಖಂಡಿತವಾಗ್ಲೂ ಇರೋದಿಲ್ಲ. ಆ ಥರ ತುಂಬಾ ಚೆನ್ನಾಗಿ ಬಂದಿರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾರಿಗೆಲ್ಲ ಹಾಗಲಕಾಯಿ ಇಷ್ಟ ಇಲ್ಲ ಅವ್ರು ಈ ಥರ ಒಂದು ಸಲ ಟ್ರೈ ಮಾಡಿಕೊಂಡು ಆ ಪಲ್ಯನ ಚಪಾತಿ ಜೊತೆ ರೊಟ್ಟಿ ಜೊತೆ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಖಂಡಿತವಾಗ್ಲೂ ಪದೇ ಪದೇ ಮಾಡ್ತಾನೇ ಇರ್ತೀರ. ನಾವು ಹಾಗಲಕಾಯಿನ ಸೆಲೆಕ್ಟ್ ಮಾಡುವಾಗ ತುಂಬ ಎಳೆದು ತೊಗೊಂಡ್ರೆ ಅದು ತುಂಬಾ ಕಹಿ ಇರುತ್ತೆ. ತೊಗೋಬೇಕಾದ್ರೆ ಸ ನಾವು ಸ್ವಲ್ಪ ನೋಡಿ ತೊಗೋಬೇಕು. ತುಂಬ ಎಳೆದು ಅಲ್ಲ, ತುಂಬ ಬಲ್ತಿರೋದು ಅಲ್ಲ, ಆ ಥರದನ್ನು ನೋಡಿ ತೊಗೊಂಡ್ರೆ ನಮಗೆ ಖಂಡಿತವಾಗ್ಲೂ ಸ್ವಲ್ಪನೂ ಕಹಿ ಬರೋದಿಲ್ಲ. ನಾವು ತುಂಬ ಎಳೆ ತೊಗೋಬಿಟ್ವಿ ಅಂತ ಅಂದರೆ ಅದು ಸ್ವಲ್ಪ ಕಹಿ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ನೀವು ಹಾಗಲಕಾಯಿ ತೊಗೋಬೇಕಾದ್ರೇ ತುಂಬ ಬಲ್ತಿರೋದು ಅಲ್ಲ, ತುಂಬ ಎಳೆದು ಅಲ್ಲ, ಆ ಥರದನ್ನ ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವತ್ತು ಆ್ಯಕ್ಚುಲಿ ನಾನು ತಂದಿರೋ ಹಾಗಲಕಾಯಿ ಸ್ವಲ್ಪ ಎಳೆದೇ ಇತ್ತು, ಇದು ಸ್ವಲ್ಪ ಜಾಸ್ತಿನೇ ಕಹಿ ಬರುತ್ತೆ. ಸೊ ಹಾಗಾಗಿ ಈ ಮೆಥಡಲ್ಲಿ ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ಕಹಿ ಬರೋದೇ ಇಲ್ಲ. ಫಸ್ಟು ಹಾಗಲಕಾಯಿನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡಿದ್ದಾದಮೇಲೆ ಅದನ್ನು ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಅದರಲ್ಲಿರೋ ಬೀಜನೆಲ್ಲ ತೆಗಿಬೇಕು. ನಾವು ಬೀಜನೆಲ್ಲ ನೀಟಾಗಿ ತೆಗೆದಾಗ ಅದರಲ್ಲಿರೋ ಕಹಿ ಅಂಶ ಆಲ್ರೆಡಿ ಅರ್ಧ ಹೊರಟೋಗ್ಬಿಟ್ಟಿರುತ್ತೆ. ಬಲ್ತಿರೋ ಹಾಗಲಕಾಯಿ ಆದರೆ ಅದರಲ್ಲಿ ಬೀಜ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ. ಇದು ಸ್ವಲ್ಪ ಎಳೆದಿದ್ದರಿಂದ ಬೀಜ ಏನು ಅಷ್ಟೊಂದು ಬಲ್ತಿರೋದಿಲ್ಲ. ಸೊ ಹಾಗಾಗಿ ಆರಾಮ್ಸೆ ತೆಕ್ಕೋಬೋದು. ನಂತರ ಹಾಗಲಕಾಯಿನೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಅಷ್ಟು ಚಿಕ್ಕದಾಗಿ ಹಾಗಲಕಾಯಿನ ಕಟ್ ಮಾಡ್ಕೊಳ್ಳಿ. ಹಾಗಲಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಅದಕ್ಕೆ ಎರಡರಿಂದ ಮೂರು ಈರುಳ್ಳಿ ಮತ್ತು ಒಂದು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ನಿಮಗೆ ಬೇಕು ಅಂದರೆ ಅದಕ್ಕೆ ಕಡಲೆಬೇಳೆ ಕೂಡ ಯೂಸ್ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಬೇಗ ಕಲರ್ ಚೇಂಜ್ ಆಗಬೇಕು, ಮೆತ್ತಗಾಗಬೇಕು ಅಂದರೆ ಅದಕ್ಕೆ ನಾವು ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಅದು ಬೇಗ ಕಲರ್ ಚೇಂಜ್ ಆಗುತ್ತೆ, ಮೆತ್ತಗಾಗತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಮೆತ್ತಗಾಗಿದೆ, ಕಲರ್ ಚೇಂಜ್ ಆಗಿದೆ ಅಂದಮೇಲೆ ನೀವು ಅದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿನ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಎಣ್ಣೆಲಿ ನಾವು ಹಾಗಲಕಾಯಿನ ಫ್ರೈ ಮಾಡಿದಾಗ ಅದರಲ್ಲಿರೋ ಕಹಿ ಅಂಶ ಪೂರ್ತಿನೇ ಹೊರಟೋಗತ್ತೆ. ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ದಲೇ ಡೈರೆಕ್ಟಾಗಿ ಹಾಕಿಬಿಟ್ಟು ವಿಷಲ್ ಕೂಗ್ಸಿದ್ರೆ ಖಂಡಿತವಾಗ್ಲೂ ಅದ್ರದ್ದು ಕಹಿ ಅಂಶ ಹೋಗಿರೋದಿಲ್ಲ. ನೀವು ಯಾವುದೇ ಕಹಿ ಇರೋ ವಸ್ತುಗಳನ್ನ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಅದ್ರಲ್ಲಿ ಚೆನ್ನಾಗಿ ಫ್ರೈ ಮಾಡಿದಾಗ ಅದರಲ್ಲಿರೋ ಕಹಿ ಅಂಶ ಪೂರ್ತಿ ಹೊರಟೋಗುತ್ತೆ. ಮೆಂತ್ಯ ಸೊಪ್ಪಿನ ಪಲಾವ್ ಮಾಡುವಾಗ್ಲೂ ಅಷ್ಟೇ, ಸೊಪ್ಪನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದಾಗ ಅದ್ರ ಕಹಿ ಅಂಶ ಹೊರಟೋಗುತ್ತೆ. ಹಾಗೆಯೇ ಹಾಗಲಕಾಯಿ ಕೂಡ, ಹಾಗಲಕಾಯಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದಾಗ ಅದ್ರ ಕಹಿ ಅಂಶ ಕೂಡ ಹೊರಟೋಗುತ್ತೆ. ಇದ್ರ ಸೀಕ್ರೆಟ್ ಇಷ್ಟೇ, ಇನ್ನೇನಿಲ್ಲ. ಹಾಗಲಕಾಯಿನೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಹಸಿ ತೆಂಗಿನ ತುರಿನ, ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು, ಇನ್ನೊಂದು ಸ್ವಲ್ಪ ಗರಂ ಮಸಾಲನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ನ ತೆಗ್ಸಿದ್ರೆ ಸಖತ್ತಾಗಿ ಟೇಸ್ಟಿಯಾಗಿರೋ ಕಹಿನೇ ಇಲ್ದಿರೋ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಲೇಬೇಕು. ಮಾಡಿದ್ರೆ ನೀವು ಪದೇ ಪದೇ ಮಾಡ್ಕೊಂಡು ತಿಂತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೂ ಇದು ಹಾಗಲಕಾಯಿ ಪಲ್ಯ ಅಂತ ಗೊತ್ತೇ ಆಗೋದಿಲ್ಲ. ನಾವು ಡ್ರೈ ಹಾಗಲಕಾಯಿ ಪಲ್ಯ ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಇದನ್ನು ನಾವು ಅನ್ನಕ್ಕೆ ಕೂಡ ತಿನ್ಬೋದು. ಲಾಸ್ಟಲ್ಲಿ ನಿಮಗಿನ್ನ ಕಹಿ ಅಂತ ಅನ್ನಿಸ್ತಿದೆ, ತಿನ್ಸ ತಿನ್ನೋಕೆ ಆಗ್ತಾಯಿಲ್ಲ, ತುಂಬ ಎಳೆದಿದೆ ಹಾಗಲಕಾಯಿ ಅನಿಸಿದ್ರೆ ಲಾಸ್ಟಲ್ಲಿ ಒಂದು ಗುಳಿಗೆ ಅಷ್ಟು ಬೆಲ್ಲನ ಹಾಕಿ ವಿಷಲ್ನ ಕೂಗ್ಸಿದ್ರೆ ಸಖತ್ತಾಗಿ ಟೇಸ್ಟಿಯಾಗಿರುವಂತಹ ಹಾಗಲಕಾಯಿ ಪಲ್ಯ ರೆಡಿಯಾಗುತ್ತೆ. ನೀವು ಇದನ್ನು ಚಪಾತಿಗೆ, ರೊಟ್ಟಿಗೆ, ಅನ್ನದ ಜೊತೆನೂ ಕೂಡ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗಿನ್ನ ಮುಂದೆ ಯಾವ ಥರ ವೀಡಿಯೋಸ್ಗಳು ಬೇಕು, ಕುಕ್ಕಿಂಗ್ ವೀಡಿಯೋಸ್ಗಳು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಆ ವಿಡಿಯೋನ ಮಾಡ್ತೀನಿ. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.